ಒಂದು ಸಿಲಿಂಡರ್ ಆಕಾರ ಟ್ಯಾಂಕಿನ ಸಾಮರ್ಥ್ಯ 6160 ಘನ ಮೀಟರ್ ಐತಿ. ಇದರದ ಡಯಾಮೀಟರ್ 28 ಮೀಟರ್ ಆದ್ರೆ ಆ ಟ್ಯಾಂಕಿನ ಆಳ ಎಷ್ಟು ಅಂತಂದು ಕೇಳಂದ್ರೆ ಹೈಟ್ ಎಷ್ಟಾಗತ್ತೆ ಅಂತಂದು ಕೇಳ್ಯಾರ. ಇಲ್ಲಿ ನೋಡಿ, ಡಯಾಮೀಟರ್ ಎಷ್ಟು ಕೊಟ್ಟಾನ ಇಲ್ಲಿ? 28 ಮೀಟರ್. ರೇಡಿಯಸ್ ಡಯಾಮೀಟರ್ದು ಅರ್ಧ ಇರ್ತೈತಿ, ಅಂದ್ರೆ 14 ಮೀಟರ್ ಆತ. ಇದ್ರದ್ದು ಏನಾಗತ್ತೆ ಇಲ್ಲಿ? ವಾಲ್ಯೂಮ್ ಫಾರ್ಮುಲ ಏನಾಗತ್ತೆ ಇದ್ರದ್ದು? ಪೈ ಆರ್ ಸ್ಕ್ವೇರ್ ಎಚ್ ಆಗುತ್ತೆ. ವಾಲ್ಯೂಮ್ ಎಷ್ಟು ಕೊಟ್ಟಾನ ಇದ್ರದ್ದು? 6160 ಕೊಟ್ಟಾನ. ಪೈ ವ್ಯಾಲ್ಯೂ 22/7. ಆರ್ ವ್ಯಾಲ್ಯೂ ಎಷ್ಟಾಗುತ್ತೆ? 14 ಐತಿ. 14 ಇಂಟು 14 ಇಂಟು ಹೈಟ್ ಕಂಡು ಹಿಡಿಬೇಕು. ಏಳು ಒಂದ್ಲೆ ಏಳು ಎರಡಲೆ 14. ಹೈಟ್ is equal to 6160 divided by 44 into 14. 14 height ಎಷ್ಟು ಬರ್ತಿದೆ? 10 ಮೀಟರ್ ಹೈಟ್ ಆಗುತ್ತೆ. ಅಂದ್ರೆ ಆಳ ಎಷ್ಟಾಯ್ತು? 10 metre. Option A correct answer ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪಿ ಮತ್ತು ಕ್ಯೂ ಎಂಬ ಎರಡು ಸಂಖ್ಯೆಗಳದವು. ಪಿ ರ 10% ಮತ್ತು ಕ್ಯೂ ರ 5%ಗಳ ಮೊತ್ತ ಅಂದ್ರೆ ನೋಡ್ರಿ, 10% ಪಿ ಪ್ಲಸ್ 5% ಕ್ಯೂ ಇವುಗಳ ಮೊತ್ತ ಪಿ ರ 15% ಮತ್ತು ಕ್ಯೂ ರ 25%ಗಳ ಮೊತ್ತದ ನಾಲ್ಕನಲ್ಲಿ ಒಂದು ಭಾಗಕ್ಕೆ ಸಮ ಐತಿ ಅಂತ. ಅಂದ್ರೆ 1/4 is equal to 15%ದ್ದು P plus 25%ದ್ದು Q equal ಆಕೈತಿ. ಹಂಗಾದ್ರೆ ಪಿ ರೇಷಿಯೋ ಕ್ಯೂ ಅನುಪಾತ ಕಂಡುಹಿಡ್ರಿ ಅಂತ ಕೇಳಿದ್ರೆ ಈ ಪರ್ಸೆಂಟೇಜ್ ವ್ಯಾಲ್ಯೂ ಎರಡು ಕಡೆ ಹೋಗುತ್ತೆ. 4 ಈ ಸೈಡ್ ಬಂದ್ರೆ 40 P plus 20 Q is equal to 15 P plus 25 Q ಆಗುತ್ತೆ. ಪಿ ಈಚೆ ಕಡೆ ಬಂದ್ರೆ ಎಷ್ಟು ಉಳಿತೈತಿ? 25 ಪಿ is equal to ಎಷ್ಟು? 5 ಕ್ಯೂ ಆಯ್ತು. ನಮಗೇನು ಕೇಳ್ಯಾರ? ಪಿ ಬೈ ಕ್ಯೂ ರೇಷಿಯೋ ಕೇಳ್ಯಾರ. 5/25 ಆಯ್ತು, ಅಂದ್ರೆ 1/5 ಆಗುತ್ತೆ. ಆಪ್ಷನ್ ಇಲ್ಲಿ ಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಬ್ಬ ಬೈಕ್ ಸವಾರ ನೋಡ್ರಿ, 60 ಕಿಲೋಮೀಟರ್ ಪರ್ ಅವರ್ ಒಳಗೆ ಹೊಕ್ಕನ, ವಾಪಸ್ ಬರುವಾಗ 80 ಕಿಲೋಮೀಟರ್ ಪರ್ ಅವರ್ ಒಳಗೆ ಬರ್ತಾನೆ. ಹಂಗಾದ್ರೆ ಅವನ ಸರಾಸರಿ ವೇಗ ಏನಂತಂದು ಕೇಳ್ಯಾರ. ಸರಾಸರಿ ವೇಗ is equal to formula ಏನಾಕತಿ ಇಲ್ಲಿ? 2 ಇಂಟು ಸ್ಪೀಡ್ 1 ಇಂಟು ಸ್ಪೀಡ್ 2 ಡಿವೈಡೆಡ್ ಬೈ ಅವು ಎರಡು ಕೂರ್ದು ಸಮ್ ಆಗುತ್ತೆ. ಅಂದ್ರೆ 2 ಇಂಟು 60 ಇಂಟು 80 ಡಿವೈಡೆಡ್ ಬೈ 60 ಪ್ಲಸ್ 80 ಆಗುತ್ತೆ. ಅಂದ್ರೆ 2 ಇಂಟು 60 ಇಂಟು 80 ಡಿವೈಡೆಡ್ ಬೈ 140 ಆಗುತ್ತೆ. 0 0 2 ಒಂದ್ಲಿ 2 ಏಳು 480 ಡಿವೈಡೆಡ್ ಬೈ 7 ಆಯ್ತು. ಅಂದ್ರೆ 68.57 ಕಿಲೋಮೀಟರ್ ಪರ್ ಅವರ್ ಅದರದ್ದು ಎವರೇಜ್ ಸ್ಪೀಡ್ ಆಕೈತಿ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಮುಂಬೈ ಮತ್ತು ದೆಹಲಿಯಿಂದ ಎರಡು ರೈಲುಗಳು ಒಂದೇ ಸಮಯದಲ್ಲಿ ಪರಸ್ಪರ ಎದುರುಮುಖವಾಗಿ ಬರಾಕತ್ತವ. ಅಂದ್ರೆ ಎರಡು ಅಪೋಸಿಟ್ ಡೈರೆಕ್ಷನ್ಯಾಗ ಬರಾಕತ್ತವ. ಅವುಗಳ ವೇಗಗಳು ಕ್ರಮವಾಗಿ 15 ಕಿಲೋಮೀಟರ್ ಪರ್ ಅವರ್ ಮತ್ತು 26 ಕಿಲೋಮೀಟರ್ ಪರ್ ಅವರ್ ಐತಿ. ಒಂದು ಇದ್ರದ್ದು 15 ಕಿಲೋಮೀಟರ್ ಪರ್ ಅವರ್ ಇದ್ರ ಇದ್ರದ್ದು ಎಷ್ಟೈತಿ? 26 ಕಿಲೋಮೀಟರ್ ಪರ್ ಅವರ್ ಐತಿ. ಅವುಗಳು ಭೇಟಿಯಾದಾಗ ಒಂದು ರೈಲು ಮತ್ತೊಂದಕ್ಕಿಂತ 99 ಕಿಲೋಮೀಟರ್ ಹೆಚ್ಚು ಪ್ರಯಾಣಿಸ್ತವ. ಅಂದ್ರೆ ಸ್ಪೀಡ್ ರೇಷಿಯೋ ಎಷ್ಟಾತಿಲ್ಲಿ? 15:26 ಆತು. ಅಂದ್ರೆ ಸ್ಪೀಡ್ ರೇಷಿಯೋ ಮತ್ತು ಡಿಸ್ಟೆನ್ಸ್ ರೇಷಿಯೋ ಏನಾಕತಿ? ಈಕ್ವಲ್ ಇರ್ತೈತಿ. ಅಂದ್ರೆ ಇದ್ರ ಡಿಸ್ಟೆನ್ಸ್ ರೇಷಿಯೋ ಎಷ್ಟಾತಿಲ್ಲಿ? 15:26 ಆತಿ. ಇವೆರಡರದ್ದು ಡಿಫ್ರೆನ್ಸ್ ಎಷ್ಟೈತಿ? 11. ಅಂದ್ರೆ ಜಾಸ್ತಿ ಬಂದು ಜಾಸ್ತಿ ಸ್ಪೀಡ್.
ಅದರ ಡಿಫ್ರೆನ್ಸ್ ಎಷ್ಟು? 11. 11 ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ? 99 ಕಿಲೋಮೀಟರ್ ಕೊಟ್ಟಾನ. ಅಂದ್ರೆ 11 ಒಂಬತ್ತಲಿ ಆತು. ಹಂಗಾರೆ ಎರಡು ನಿಲ್ದಾಣ ನಡುವಿನ ದೂರ ಎಷ್ಟು ಅಂತ ಕೇಳ್ರಿ. ಅಂದ್ರೆ ದೂರ ನೋಡ್ರಿ ಎಷ್ಟಾಗತ್ತೆ? 15 ಇಂಟು 9 ಪ್ಲಸ್ 26 ಇಂಟು 9 ಆಗುತ್ತೆ. 15 ಒಂಬತ್ತಲಿ ಎಷ್ಟು? 135. 26 ಒಂಬತ್ತಲಿ 234. ಟೋಟಲ್ ಎಷ್ಟಾಯ್ತು ಇಲ್ಲಿ? 369 ಕಿಲೋಮೀಟರ್ ಮುಂಬೈ ಮತ್ತು ದೆಹಲಿ ನಡಬರ್ಕ ಇರ್ತೈತಿ. ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಎ ಒಬ್ಬರು ಮಾವಿನ ಹಣ್ಣುಗಳನ್ನು 2ಕ್ಕೆ 5 ರೂಪಾಯಿದೊಳಗ ಮತ್ತು ಸಮ ಸಂಖ್ಯೆ ಮಾವಿನ ಹಣ್ಣುಗಳನ್ನು 3ಕ್ಕೆ 5 ರೂಪಾಯಿದಲ್ಲಿ ಕರೆಸ್ತಾರೆ. ನೋಡ್ರಿ ಇಲ್ಲಿ ಎಷ್ಟು 2 ಮಾವಿನ ಹಣ್ಣಿಗೆ ಎಷ್ಟು ರೂಪಾಯಿ ಐತಿ ಇಲ್ಲಿ? 5 ರೂಪಾಯಿ ಐತಿ. ಇದು ಪ್ರೈಸ್, ಇವು ಐಟಮ್ ಕಾಸ್ಟ್ ಪ್ರೈಸ್ ಆಯ್ತಾ. ಒಳ್ಳೆ 3ನ ಎಷ್ಟು ರೂಪಾಯಿ ಕೊಡ್ತಾನೆ ಇಲ್ಲಿ? ಒಳ್ಳೆ 5 ರೂಪಾಯಿ ಕೊಡ್ತಾನೆ. ಈ ಐಟಮ್ ವ್ಯಾಲ್ಯೂ ಏನಾಗಬೇಕು? ಈಕ್ವಲ್ ಆಗ್ಬೇಕು. ಅಂದ್ರೆ ಇದಕ್ಕೆ ಇಂಟು 3, ಇದಕ್ಕೆ ಇಂಟು 2 ಮಾಡಿದ್ರೆ ಎಷ್ಟಾಯ್ತು? ಇದು 6, ಇದ್ರದ್ದು ವ್ಯಾಲ್ಯೂ 10 ರೂಪಾಯಿ ಆಯ್ತು. ಇದು 6, ಇದು 15 ರೂಪಾಯಿ ಆಯ್ತು, ಇದು 10 ರೂಪಾಯಿ ಆಯ್ತು. 12 ಮಾವಿನ ಹಣ್ಣಿನ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ? 25 ರೂಪಾಯಿ ಆಯ್ತು. ನಮಗೆ ಏನು ಕೇಳೋಣ, 20% ಲಾಭ ಪಡೆಯಕ ಒಂದು ಡಜನ್ ಮಾವಿನ ಹಣ್ಣುಗಳನ್ನ ಎಷ್ಟು ರೂಪಾಯಿ ಮಾರಬೇಕು? ಅಂದ್ರೆ 12 ಡಜನ್ 12 ಮಾವಿನ ಹಣ್ಣಿನ ಬೆಲೆ ಎಷ್ಟಾಯ್ತು? 25 ರೂಪಾಯಿ ಆಯ್ತು. ಅದು ಹಂಗಾರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಕೈತಿ? 25 ಇಂಟು 20% ಪ್ರಾಫಿಟ್ ಅಂದ್ರೆ 120 ಡಿವೈಡ್ ಬೈ 100 ಆಯ್ತು. 21 ಇಲ್ಲಿ 25 ನಾಲ್ಕಲಿ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತೆ? 30 ರೂಪಾಯಿ ಆಗತ್ತೆ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. 7 ಇಂಚುಗಳ ಅರ್ಧ ವ್ಯಾಸ ಮತ್ತು 27 ಇಂಚುಗಳ ಎತ್ತರ ಹೊಂದಿರುವ ಶಂಕುವಿನ ಘನ ಪರಿಮಾಣವನ್ನು ಕಂಡುಹಿಡಿಯಿರಿ ಅಂತ. ವಾಲ್ಯೂಮ್ ಎ ಫಾರ್ಮುಲ ಏನಕತ್ತಿದ್ರು? 1/3 ಪೈ ಆರ್ ಸ್ಕ್ವೇರ್ ಎಚ್ ಆಯ್ತು. 1/3 ಪೈ ವ್ಯಾಲ್ಯೂ ಏನಿದೆ? 22/7. ಆರ್ ಎಷ್ಟು ಕೊಟ್ಟಾನ? 7 ಕೊಟ್ಟಾನ. ಅಂದ್ರೆ 7 ಇಂಟು 7. 8 ಎಷ್ಟು ಕೊಟ್ಟಾನ? 27 ಕೊಟ್ಟಾನ. 7 ಒಂದೇ 7 ಒಂದೇ 3 ಒಂದೇ 3 ಒಂಬತ್ತಲೆ 22. 22 ಇಂಟು 63 ಅಂದ್ರೆ ಎಷ್ಟಾಗತ್ತೆ ಇದು? ಅದು 1386 ಅಲ್ಲಿ ಆಗುತ್ತೆ ವಾಲ್ಯೂಮ್. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಪಿ ಮತ್ತು ಕ್ಯೂ ರ ತೃತೀಯ ಅನುಪಾತ ಹಾಗೂ ಪಿ ಕ್ಯೂ ಮತ್ತು ಆರ್ ರ ಚತುರ್ಥ ಅನುಪಾತಗಳ ಅನುಪಾತ 5:6 ಐತೆ. ಅಂದ್ರೆ ಥರ್ಡ್ ಪ್ರೊಪೋರ್ಷನ್ ಮತ್ತು ಫೋರ್ತ್ ಪ್ರೊಪೋರ್ಷನ್ ಅದು ರೇಷಿಯೋ ಕೊಟ್ಟರೆ ಅಂದ್ರೆ P by Q is equal to Q by 5 ಆಗುತ್ತೆ. ಅಂದ್ರೆ ಇದು ಥರ್ಡ್ ಪ್ರೊಪೋರ್ಷನ್ ಆಯ್ತು. ಪಿ 5 P is equal to Q square ಆಯ್ತು. ಇಲ್ಲಿ ನಾಲ್ಕನೇ ಅನುಪಾತ ಏನು ಕೊಟ್ಟಾರ ಇಲ್ಲಿ? P by Q is equal to R by R ಆಯ್ತು. 6 P is equal to 6 Q ಆಯ್ತು. ಇಲ್ಲಿ ನೋಡ್ರಿ 5 ಪಿ ಐತಿ ಅಂದ್ರೆ ಪಿ ವ್ಯಾಲ್ಯೂ ಏನಾಗುತ್ತೆ ಇಲ್ಲಿ? ಕ್ಯೂ ಸ್ಕ್ವೇರ್ ಡಿವೈಡೆಡ್ ಬೈ 5 ಆಗುತ್ತೆ. ಈ ಪಿ ವ್ಯಾಲ್ಯೂ ಇಲ್ಲಿ ಹಾಕೊಂಡಿ ಅಂದ್ರೆ ಏನಾಗುತ್ತೆ? 6 into Q square divided by 5 ಆಯ್ತು. Is equal to 6 into Q. ಈ ಕ್ಯೂ ಒಂದು ಕ್ಯೂ ಒಂದು ಕ್ಯೂ ಕ್ಯಾನ್ಸಲ್ ಆಗುತ್ತೆ. ನಮ್ಗೆ Q by R is equal to ಏನು ಬಂತು? 5 ಬೈ 6 ಬಂತು. ನಮ್ಗೇನು ಕೇಳಿದ್ರೆ ಕ್ಯೂ ರೇಷಿಯೋ ಆರ್ ಏನಾಗುತ್ತೆ ಅಂತ ಕೇಳ್ಯಾರ. 5 ಬೈ 5 ರೇಷಿಯೋ 6 ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. 28,448ಕ್ಕೆ ಫ್ರಿಜ್ ಅನ್ನು ಮಾರುವಾಗ ಅಂಗಡಿಯವನು 12% ಲಾಭ ಗಳಿಸ್ತಾನೆ. ಅಂದ್ರೆ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಐತೆ 12% ಲಾಭ ಅಂತಂದ್ರೆ 112 ಆಗುತ್ತೆ. ಕಾಸ್ಟ್ ಪ್ರೈಸ್ ಏನಾಗುತ್ತೆ? 100 ಆಕತಿ. ಸೆಲ್ಲಿಂಗ್ ಪ್ರೈಸ್ ವ್ಯಾಲ್ಯೂ ಎಷ್ಟು ಕೊಟ್ಟಾನ ಇಲ್ಲಿ? 28,448 ಐತೆ. ಅಂದ್ರೆ ಎಷ್ಟಲೇ 112 ಇಂಟು 254 ಕಾಸ್ಟ್ ಪ್ರೈಸ್ ಏನಾಯ್ತು ಇಲ್ಲಿ? 25,400 ರೂಪಾಯಿ ಕಾಸ್ಟ್ ಪ್ರೈಸ್ ಆಯ್ತು. ನಮ್ಗೇನು ಕೇಳೋಣ, ಲಾಭವನ್ನು 8% ಕಡಿಮೆ ಮಾಡಿದರೆ ಫ್ರಿಜ್ನ ಹೊಸ ಮಾರಾಟ ಬೆಲೆ ಎಷ್ಟಾಗುತ್ತೆ ಅಂತ ಕೇಳ್ಯಾರ. ಅಂದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಯ್ತು ಇಲ್ಲಿ? 25,400 ಇಂಟು 8% ಪ್ರಾಫಿಟ್ ಅಂದ್ರೆ 108 ಡಿವೈಡ್ ಬೈ 100, 2 0 2 0 ಕ್ಯಾನ್ಸಲ್ ಆಗುತ್ತೆ. 254 ಇಂಟು 108 ಮಾಡಿದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಯ್ತು? 27,432 ರೂಪಾಯಿ ಆಗುತ್ತೆ. ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. ವಾರ್ಷಿಕ ಸಂಯೋಜಿತ ಬಡ್ಡಿಯಲ್ಲಿ 3 ವರ್ಷಗಳಲ್ಲಿ ಬರುವ ಸಂಯೋಜಿತ ಬಡ್ಡಿ ಮೂಲಧನದ 33.1% ಆಗೈತೆ. ಅಂದ್ರೆ ನೋಡ್ರಿ, ಇಲ್ಲಿ ಪ್ರಿನ್ಸಿಪಲ್ 100 ಇತ್ತಂದ್ರೆ ಇದ್ರದ್ದು ಕಂಪೌಂಡ್ ಇಂಟ್ರೆಸ್ಟ್ ಎಷ್ಟಾಗುತ್ತೆ? ಇದ್ರದ್ದು 33.1% ಅಂದ್ರೆ ಎಷ್ಟಾಗುತ್ತೆ? 33.1 ಆಗುತ್ತೆ. ಹಂಗಾರೆ ಅದ್ರದ್ದು ರೇಟ್ ಏನಾಗುತ್ತೆ ಅಂತ ಕೇಳಿದ್ರೆ, ಇವೆರಡು ಕೂಡಿಸಿದ್ರೆ ಏನಾಗುತ್ತೆ? ಅಮೌಂಟ್ ಆಗುತ್ತೆ. ಅಮೌಂಟ್ ಎಷ್ಟಾಯ್ತು? 133.1 ಆಯ್ತು. ಫಾರ್ಮುಲಾ ಏನಾಗತ್ತೆ ಇದು? Amount is equal to principal into 1 plus R divided by 100 ಎಷ್ಟು ಟಿ ಆಗುತ್ತೆ. ಅಮೌಂಟ್ ಎಷ್ಟೈತಿ ಇಲ್ಲಿ? 133.1 ಐತಿ. ಪ್ರಿನ್ಸಿಪಲ್ ಎಷ್ಟೈತಿ? 100 ಐತಿ. 1 ಪ್ಲಸ್ ಆರ್ ಕಂಡು ಹಿಡಿಬೇಕು ನಾವು. ಆರ್ ಡಿವೈಡ್ ಬೈ 100, ಟಿ ಎಷ್ಟು ಕೊಟ್ಟನ? 3 ವರ್ಷ ಕೊಟ್ಟನ. ಇದು 1331 ಪಾಯಿಂಟ್ ತೆಗೆದ್ವಿ ಅಂದ್ರೆ ಏನಾಗುತ್ತೆ? ಇದು ಡಿವೈಡೆಡ್ ಬೈ 1000 ಆಯ್ತು. ಇದು 100 ಪ್ರಿನ್ಸಿಪಲ್ನ ಕೆಳಗೆ ತಗೊಂಡಿಲ್ಲ ಅಂದ್ರೆ ಇದೇನಾಯ್ತು? 1 plus R divide by 100 ಎಷ್ಟು 3 ಆಯ್ತು. ಇದೇನಾಗುತ್ತೆ ಇದು? ಇದು 11 ಕ್ಯೂಬ್ ಆಯ್ತು, ಇದು 10 ಕ್ಯೂಬ್ ಆಯ್ತು. 11 divide by 10 whole cube is equal to ಇದೆಷ್ಟಾಯ್ತು? 1 plus R divide by 100 ಎಷ್ಟು ಕ್ಯೂಬ್ ಐತಿ. ಅಂದ್ರೆ ಆರ್ ವ್ಯಾಲ್ಯೂ ಎಷ್ಟಾದಾಗ 11 ಆಕತಿ, ಆರ್ ವ್ಯಾಲ್ಯೂ 10 ಆದಾಗ ಏನಾಗುತ್ತೆ? 11 ಬೈ 10 ಆಗುತ್ತೆ. ಅಂದ್ರೆ ಆರ್ ವ್ಯಾಲ್ಯೂ ಎಷ್ಟಾಯ್ತು ಇಲ್ಲಿ? 10% ಬರ್ತೈತಿ. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗುತ್ತೆ. ಎ ಒಬ್ರು ಒಂದು ಕೆಲಸನ 15 ದಿನದ ಪೂರ್ಣಗೊಳಿಸ್ತಾರ. ಎ ಒಬ್ಬರ ಅದ ಕೆಲಸನ ಆರಂಭಿಸಿ 4 ದಿನ ಕೆಲಸ ಮಾಡ್ತಾನೆ ಎ, ಮತ್ತು ಉಳಿದ ಕೆಲಸನ ಬಿ ಒಬ್ಬರ 15 ದಿನದಾಗ ಪೂರ್ಣ ಮಾಡ್ತಾರ. ಹಂಗಾರ ಎ ಮತ್ತು ಬಿ ಇಬ್ರು ಸೇರಿ ಕೆಲಸ ಮಾಡಿದ್ರ ಎಷ್ಟು ದಿನದಾಗ ಮುಗಿಸ್ತಾರ ಅಂತ ಕೇಳ್ಯಾರ ಇಲ್ಲಿ. ನೋಡ್ರಿ, ಎ ಎಷ್ಟು ದಿನದಾಗ? 15 ದಿನದಾಗ. ಅಂದ್ರೆ ಇಂಟು ಎ ಆತು is equal to ಅಂದ್ರೆ ಎ ಒಬ್ಬನ ಎಷ್ಟು ದಿನ ಕೆಲಸ ಮಾಡ್ತಾನ? 4 ದಿನ ಕೆಲಸ ಮಾಡ್ತಾನೆ. 4 ಇಂಟು ಎ ಪ್ಲಸ್ ಅಂದ್ರೆ ಈಕ್ವಲ್ ವರ್ಕ್ ಆಗುತ್ತೆ ಅಂದಾಗ ಮತ್ತೆ ಬಿ ಎಷ್ಟು ಕೆಲಸ ಮಾಡ್ತಾನೆ ಉಳಿದಿದ್ದನ್ನ 18 ಇಂಟು ಬಿ ಆಗುತ್ತೆ. ಎ ಸೈಡ್ ಬಂದ್ರೆ ಮೈನಸ್ ಆಗುತ್ತೆ. ಅಂದ್ರೆ 11 ಎ is equal to 18 B ಆಯ್ತು. ಎ ಬೈ ಬಿ ಏನಾಯ್ತು ಇಲ್ಲಿ ರೇಷಿಯೋ? 18 ಬೈ 11. ಇದೇನಾಗುತ್ತೆ ಇವ್ರದ್ದು ಎಫಿಷಿಯನ್ಸಿ ಆಗುತ್ತೆ. ಅಂದ್ರೆ ಟೋಟಲ್ ವರ್ಕ್ ಎಷ್ಟಾಗುತ್ತೆ ಇಲ್ಲಿ? Total work is equal to 15 into A efficiency ಎಷ್ಟು ಬಂದೈತಿ? 18 ಬಂದೈತಿ. ಅಂದ್ರೆ 270 ಟೋಟಲ್ ವರ್ಕ್ ಆಕತಿ. ಇಲ್ಲಿ ದಿನಗಳನ್ನ ಎಷ್ಟು ತೊಗೊಂತಾರೆ ಇಬ್ಬರು ಕೂಡಿ ಮಾಡಿದ್ರೆ? 270, ಎ ಎಫಿಷಿಯನ್ಸಿ 18, ಬಿ ಎಫಿಷಿಯನ್ಸಿ 11. ಅಂದ್ರೆ 270 ಡಿವೈಡೆಡ್ ಬೈ 29 ದಿನಗಳನ್ನ ತಗೊಂತಾರ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಒಂದು ಸಸ್ಯದ ಎತ್ತರವು ವರ್ಷಕ್ಕೆ 2% ದರದಲ್ಲಿ ಹೆಚ್ಚಾಗುತ್ತೆ. ಅದರ ಪ್ರಸ್ತುತ ಎತ್ತರ 1.2 ಮೀಟರ್ ಆಗಿದ್ರೆ 3 ವರ್ಷದ ನಂತರ ಆ ಸಸ್ಯದ ಎತ್ತರ ಎಷ್ಟಾಗುತ್ತೆ ಅಂತ ಕೇಳ್ಯಾರ. ಪ್ರೆಸೆಂಟ್ ಎಷ್ಟೈತ್ರಿ ಇದ್ರದ್ದು? 1.2 ಮೀಟರ್ ಐತಿ. ಒಂದು ವರ್ಷಕ್ಕೆ 2% ಜಾಸ್ತಿ ಆಗುತ್ತೆ ಅಂದ್ರೆ ಎಷ್ಟಾಯ್ತು? 102 ಡಿವೈಡ್ ಬೈ 100. ಹಂಗಾಗಿ ಎಷ್ಟು ವರ್ಷ ಜಾಸ್ತಿ ಆಗತ್ತೆ? 3 ವರ್ಷ ಜಾಸ್ತಿ ಆಗುತ್ತೆ. 102 ಡಿವೈಡ್ ಬೈ 100 ಏನು 3 ಸಲ ಬರಿತೀನಿ. ಇಲ್ಲಿ ಏನಾಗುತ್ತೆ, ಇವು ಮಲ್ಟಿಪ್ಲೈ ಮಾಡಿದ್ವಿ ಅಂದ್ರೆ 1.27 ಮೀಟರ್ 3 ವರ್ಷದ ನಂತರ ಆಗುತ್ತೆ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಎ ಒಬ್ರು ಒಂದು ಕೆಲಸನ 40 ದಿನದಾಗ ಪೂರ್ಣಗೊಳಿಸ್ತಾರ. ಅಂದ್ರೆ ಎ ಎಷ್ಟು? 40. ಮತ್ತು ಬಿ ಒಬ್ರು ಅದೇ ಕೆಲಸನ ಎಷ್ಟು? 80 ದಿನದಾಗ ಮಾಡ್ತಾರೆ. ಅಂದ್ರೆ ಬಿ ಇದು ಎಷ್ಟು ಆಯ್ತು ಇಲ್ಲಿ? 80 ದಿನ ಆಯ್ತು. ಅವರು ಇಬ್ರು ಸೇರಿ 20 ದಿನ ಕಾಲು ಕೆಲಸ ಮಾಡ್ತಾರೆ ಅಂತ ಕೊಟ್ಟು, ಅಂದ್ರೆ ಇದು ಎಫಿಷಿಯನ್ಸಿ, ಇದು ಟೋಟಲ್ ವರ್ಕ್ ಎಷ್ಟು? LCM ಅದು 80 ಆಯ್ತು, 42 81. ಇಬ್ರು ಸೇರಿ ಎಷ್ಟು ದಿನ ಕೆಲಸ ಮಾಡ್ತಾರೆ? 20 ದಿನ. ಅಂದ್ರೆ 2 + 1 ಇಂಟು 20 ಮಾಡಿದ್ರೆ ಎಷ್ಟು? 60 ವರ್ಕ್ ಮಾಡ್ತಾರೆ ಇಲ್ಲಿ. ಆಮೇಲೆ ಏನಾಯ್ತು? ಇನ್ನ ಎಷ್ಟು ಕೆಲಸ ಉಳಿದೈತೆ ಅಂತ ಕೇಳ್ಯಾರ. ಅಂದ್ರೆ ಟೋಟಲ್ ವರ್ಕ್ ಎಷ್ಟೈತಿ? 80 ಐತಿ. ಮಾಡಿದ ಕೆಲಸ ಎಷ್ಟು? 60. 80 ಮೈನಸ್ 60 ಮಾಡಿದ್ರೆ ಏನಾಯ್ತು ಇಲ್ಲಿ? 20 ಕೆಲಸ ಉಳಿತೈತಿ ಇಲ್ಲಿ. ಅಂದ್ರೆ ಇದ್ರ ಫ್ರಾಕ್ಷನ್ ಏನಾಗತ್ತೆ ಇಲ್ಲಿ? 20ರದ 20 ಡಿವೈಡೆಡ್ ಬೈ ಟೋಟಲ್ ವರ್ಕ್ 80, 0 0 2 by 1 divided by 4. ಅಂದ್ರೆ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ. ನೋಡಿ ಇಲ್ಲಿ 5 ಮತ್ತು 11ರದು ಥರ್ಡ್ ಪ್ರೊಪೋರ್ಷನ್ ಏನಾಗುತ್ತೆ ಅಂತ ಕೇಳ್ಯಾರ. ನೋಡ್ರಿ ಇಲ್ಲಿ 5 divided by 11 is equal to 11 divided by third proportion x, x is equal to 121 divided by 5. Option ಇಲ್ಲಿ ಎಷ್ಟನೇದೈತಿ? ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಒಂದು ಮೇಜಿನ ಗುರುತಿಸಿದ ಬೆಲೆ ₹1880 ಆಗೈತಿ. ಅದನ್ನ 15% ರಿಯಾಯಿತಿಯಲ್ಲಿ ಮಾರಿದ್ರೆ ಆ ಮೇಜಿನ ಮಾರಾಟ ಬೆಲೆ ಎಷ್ಟಾಗುತ್ತೆ ಅಂತ ಕೇಳಿದ್ರೆ, ಸೆಲ್ಲಿಂಗ್ ಪ್ರೈಸ್ ನೋಡಿ ಈಕ್ವಲ್ ಟು ಅದರದ್ದು ಮಾರ್ಕ್ ಪ್ರೈಸ್ ಎಷ್ಟೈತಿ? 1880 ಐತಿ. 15% discount ಕೊಟ್ಟು ಉಳಿದಿದ್ದು ಎಷ್ಟು? 100ರೊಳಗೆ ಉಳಿದಿದ್ದು 85 ಡಿವೈಡೆಡ್ ಬೈ 100, 0 0 5 1 5 7 5 2 2 9 2 4 94 ಇಂಟು 17 ಮಾಡಿದ್ರೆ ಸೆಲ್ಲಿಂಗ್ ಪ್ರೈಸ್ ಎಷ್ಟಾಯ್ತು ಇಲ್ಲಿ? ₹1598 ಆಗುತ್ತೆ. ಆಪ್ಷನ್ ಇಲ್ಲಿ ಡಿ ಕರೆಕ್ಟ್ ಆನ್ಸರ್ ಆಗುತ್ತೆ. 500 ಮೀಟರ್ ಉದ್ದದ ವೃತ್ತಾಕಾರದ ಓಟದ ಮಾರ್ಗದಲ್ಲಿ ಎ ಮತ್ತು ಬಿ ಎಂಬುವರು ಒಂದೇ ಸಮಯದಲ್ಲಿ ಒಂದೇ ಬಿಂದುವಿನಿಂದ ಕ್ರಮವಾಗಿ 4 ಮೀಟರ್ ಮತ್ತು 5 ಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಒಂದೇ ದಿಕ್ಕಿನಾಗ ಓಡ್ತಾರೆ. ಅಂದ್ರೆ ಇಬ್ರು ಏನ್ ಮಾಡ್ತಾರೆ? ಸೇಮ್ ಡೈರೆಕ್ಷನ್ ಓಡ್ತಾರೆ. ಈ ಟೈಪ್ ಸೇಮ್ ಡೈರೆಕ್ಷನ್ ಓಡುವಾಗ ಇವು ಎರಡರದ್ದು ಸ್ಪೀಡ್ ಮೈನಸ್ ಮಾಡ್ಕೋಬೇಕಾಗತ್ತೆ. ಅಂದ್ರೆ 5 ಮೈನಸ್ 4 ಎಷ್ಟಾಗುತ್ತೆ? 1 ಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಮೊದಲ ಬಾರಿ ಆರಂಭಿಕ ಬಿಂದುವಿನಲ್ಲಿ ಅವ್ರು ಎಷ್ಟು ಸಮಯದ ನಂತರ ಭೇಟಿ ಆಗತ್ತೆ ಅಂತ ಕೇಳ್ಯಾರ ಇಲ್ಲಿ. ಅಂದ್ರೆ ಟೈಮ್ is ಕೊಟ್ಟು ಎಷ್ಟು ಐತ್ರಿ ಅವ್ರ ಡಿಸ್ಟೆನ್ಸ್? 500 ಮೀಟರ್ ಐತಿ. ಇಬ್ಬರದು ಸ್ಪೀಡ್ ಡಿಫ್ರೆನ್ಸ್ ಏನಾಕತಿ? 5 ಮೈನಸ್ 4 500 ಡಿವೈಡೆಡ್ ಬೈ 1 ಆಗುತ್ತೆ. ಅಂದ್ರೆ ಎಷ್ಟಾಗುತ್ತೆ? 500 ಸೆಕೆಂಡ್ ತೊಗೊಂತಾರ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಅವ್ರ ಏನಾರ ಅಪೋಸಿಟ್ ಡೈರೆಕ್ಷನ್, ಇಬ್ರು ಅಪೋಸಿಟ್ ಡೈರೆಕ್ಷನ್ ಬರಾಕತ್ತಿದ್ದಂದ್ರ ಈ 5 4ನ ಏನ್ ಮಾಡ್ತೀವಿ? ಕೂಡಿಸ್ಕೊಂತೀವಿ. ಅಂಗಡಿಯಲ್ಲಿ 20% ರಿಯಾಯಿತಿ ನೀಡುವ ಸಮಯದಲ್ಲಿ ಪವನ್ ಒಂದು ಜೀನ್ಸ್ ಜೋಡಿಯನ್ನು ಖರೀದಿಸಿದರು. ಆ ಜೀನ್ಸ್ ಜೋಡಿಯ ನಿಯಮಿತ ಬೆಲೆ ₹1800 ಆಗಿದ್ದರೆ ರಿಯಾಯಿತಿಯೊಂದಿಗೆ ಪವನ್ ಎಷ್ಟು ಹಣ ಪಾವತಿಸಿದ್ರು ಅಂತ ಕೇಳ್ಯಾರ. ಅಂದ್ರೆ ಅವ ಖರೀದಿ ಮಾಡಿದ್ದು ವ್ಯಾಲ್ಯೂ ಎಷ್ಟಾಗುತ್ತೆ ಅಂತ ಕೇಳ್ಯಾರ. ಅಂದ್ರೆ ಇಲ್ಲಿ ಸೆಲ್ಲಿಂಗ್ ಪ್ರೈಸ್ is ಕೊಟ್ಟು 1800, 20% discount ಕೊಟ್ಟು ಉಳಿದಿದ್ದೆಷ್ಟು? 80 ಡಿವೈಡ್ ಬೈ 100, 0 ಕ್ಯಾನ್ಸಲ್ ಆಗಿದೆ, ಎಷ್ಟು ಉಳಿತೈತಿ? 1440 ರೂಪಾಯಿ ಪವನ್ ಅವರು ಕೊಟ್ಟಿರ್ತಾರೆ ಇಲ್ಲಿ. ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿದ್ರಿ, ಹಂಗ ಶೇರ್ ಮಾಡಿರಿ.
630ರ 17% ಈಕ್ವಲ್ ಟು ಎಕ್ಸ್ ರ 35% ಆಗಿದ್ದರೆ ಎಕ್ಸ್ ಮೇಲೆ ಏನಾಗುತ್ತೆ ಅಂತ ಕೇಳಿದ್ರೆ ನೋಡ್ರಿ, 630 ಇಲ್ಲಿ ಪರ್ಸೆಂಟೇಜ್ ಪರ್ಸೆಂಟೇಜ್ ಕ್ಯಾನ್ಸಲ್ ಆಗುತ್ತೆ. 630 into 17 is equal to 35 into X ಆಗುತ್ತೆ. ಎಕ್ಸ್ is equal to 630 into 17 divided by 35 ಆಯ್ತು. ಇಲ್ಲಿ ಏನಾಗುತ್ತೆ? ಎಕ್ಸ್ ವ್ಯಾಲ್ಯೂ ಎಷ್ಟು ಬರುತ್ತೆ? 306 ಬರ್ತೈತೆ. ಅಂದ್ರೆ ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ.